ರಾಜ್ಯ ಸರ್ಕಾರ ರಾಜ್ಯಾದ್ಯಂತ ಎಂಟು ಲಕ್ಷಕ್ಕೂ ಹೆಚ್ಚು ಬಡವರ ಬಿಪಿಎಲ್ ಪಡಿತರ ಚೀಟಿಗಳನ್ನು ಏಕಾಏಕಿಯಾಗಿ ರದ್ದುಗೊಳಿಸಲು ಮುಂದಾಗಿರುವುದನ್ನು ಸ್ಲಂ ಜನಾಂದೋಲನ ಕರ್ನಾಟಕ ಮತ್ತು ಗದಗ ಜಿಲ್ಲಾ ಸ್ಲಂ ಸಮಿತಿ ಖಂಡಿಸಿದೆ. ಬಿಪಿಎಲ್ ಕಾರ್ಡ್ ರದ್ದಾಗಿದ್ದರಿಂದ ಬಡವರು ಆಹಾರ ಇಲಾಖೆ ಮುಂದೆ ಕಣ್ಣೀರು ಹಾಕುತ್ತಿದ್ದಾರೆ. ಇದನ್ನ ಖಂಡಿಸಿ ಇದೇ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತರಂದು ಗಾಂಧಿ ಸರ್ಕಲ್ನಿಂದ ಆಹಾರ ಇಲಾಖೆ ಕಚೇರಿವರೆಗೆ ಪ್ರತಿಭಟನೆ ನಡೆಸಲಾಗುವುದು ಎಂದು ಜಿಲ್ಲಾ ಕೊಳಚೆ ನಿವಾಸಿಗಳ ಹಿತರಕ್ಷಣಾ ಸಮಿತಿಯ ಅಧ್ಯಕ್ಷ ಇಮ್ತಿಯಾಜ್ ಮಾನ್ವಿ ಹೇಳಿದರು.
ಇದು ಬಿ ಪಿ ಎಲ್ ಕಾರ್ಡ್ಗಳನ್ನ ರದ್ದು ಮಾಡಿಬಿಟ್ರೆ ಮುಂದೆ ಜೀವನ ಮಾಡೋದು ಹೆಂಗೆ ನಮ್ಮ ಜನ ಅಂತ ಅದು ಗೊತ್ತು ತಿಳಿತಾ ಇಲ್ಲ. ಆನಂತರ ಇದು ರೇಷನ್ ಕಾರ್ಡ್ ಎಲ್ಲಿದ್ದರೂ ಕೂಡ ಎಲ್ಲಿ ನಾವು ಬೇರೆ ಏರಿಯಾಕ್ಕೆ ಹೋಗಲಿ, ಬೇರೆ ತಾಲೂಕಿಗೆ ಹೋಗಲಿ, ಬೇರೆ ಸೈಟಿಗೆ ಹೋಗಲಿ, ಎಲ್ಲ ನಡೀತಾವು ಅಂತ ಹೇಳಿ ಕಳಿಸ್ತಾರೆ. ಅಲ್ಲಿ ರೇಷನ್ ಅಂಗಡಿಗೆ ಹೋದಾಗೆಲ್ಲ ಅವ್ರು ಹೇಳ್ತಾರೆ ಒಂದೇ ಮಾತು, ಏನು ರೀ ಟ್ರಾನ್ಸ್ಫರ್ ತೊಗೊಂಬರ್ರಿ, ಆಮೇಲೆ ರೇಷನ್ ಕೊಡ್ತೀವಿ, ಇಲ್ಲ ನಿಮ್ಗೆ ಇಲ್ಲೇ ಕೊಡಬೇಕಾ, ಹಂಗಾರ ಎಲ್ಲ ರೇಷನ್ ಮುಗಿ ಮಟ್ಟ ಕುಂದ್ರಿ, ನಮ್ಮ ಹದಿನಾರು ಕಾರ್ಡ್ ಅದಾವು, ಹದಿನೈದು ಕಾರ್ಡ್ ಅದಾವು, ಮುಗಿಯೋ ಮಟ್ಟ ನಿಂದರ್ರಿ, ಆಮೇಲೆ ತೊಗೊಂಡು ಹೋಗ್ರಿ ಅಂತ ಅವ್ರಿಗೆ ವೇಟ್ ಮಾಡ್ಸೋವಂಥದ್ದು ಕೆಲಸ ಮಾಡತ್ತಾರ. ಅದಕ್ಕೆ ನಾ ಇದು ಒಂದು ಪ್ರಶ್ನೆ ಆಗಿ ಉಳ್ದ್ಬಿಟ್ಟೈತಿ ನಮ್ಗೆ. ಯಾವಾಗ ಏನು ಮಾಡ್ತಾರ ಅನ್ನೋದು ಗೊತ್ತಾಗವಲ್ದು. ಈ ಸರ್ಕಾರ ನಮ್ಮ ಬಡವ್ರ ಮೇಲೆ ದಬ್ಬಾಳಿಕೆ ಮಾಡೋದ್ಕಿಂತನೂ ಇದ್ದವ್ರಿಗೆಲ್ಲ ಕಡಿವಾಣ ಹಾಕ್ಲಿ ರೀ, ಇದ್ದವ್ರಿಗೆಲ್ಲ ಅವ್ರಿಗೆ ಬಿ ಪಿ ಎಲ್ ಕಾರ್ಡ್ ರದ್ದು ಮಾಡಲಿ, ಅವ್ರಿಗೆ ಎ ಪಿ ಎಲ್ ಕಾರ್ಡಾರ ಕೊಡಲಿ, ಇಲ್ಲ ಕಾರ್ಡ್ ಕೊಡ್ದಾನೆ ಇರಲಿ, ಅವ್ರು ಬೇಕಾದ್ ಮಾಡಿರಿ ಅವ್ರಿಗೆ. ನಮ್ಮ ಬಡವ್ರ ಮೇಲೆ ಯಾಕೆ ದಬ್ಬಾಳಿಕೆ ಇವ್ರದ್ದು ಅನ್ನೋದು ನನ್ನ ಪ್ರಶ್ನೆ. ಅದಕ್ಕೋಸ್ಕರನ ಸೋಮವಾರ ದಿನ ನಾವು ಇಪ್ಪತ್ತೊಂಬತ್ತನೇ ತಾರೀಕಿಗೆ ಹೋರಾಟನ ಹಮ್ಮಿಕೊಂಡೇವಿ. ಇದಕ್ಕೂ ನಾ ಬರ್ಲಿಲ್ಲಪ್ಪ ಅಂತಂದ್ರೆ ನಾವು ಇದಕ್ಕಿಂತ ಉಗ್ರದ ಹೋರಾಟ ಮಾಡೋಕ್ಕೆ ರೆಡಿ ಆಗೀವ್ರಿ ಅಂತ ಹೇಳಿ ಇಷ್ಟಪಡ್ತೀನಿ.
ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಕೇಂದ್ರ ಸರ್ಕಾರದ ಸೂಚನೆಯಂತೆ ಅನರ್ಹ ಪಡಿತರ ಚೀಟಿಗಳನ್ನು ಮಾತ್ರ ರದ್ದುಗೊಳಿಸಲಾಗುತ್ತದೆ ಎಂದು ರಾಜ್ಯದ ಮುಖ್ಯಮಂತ್ರಿಗಳು ಹೇಳುತ್ತಿದ್ದಾರೆ. ಆದರೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಚುನಾವಣೆ ಸಂದರ್ಭದಲ್ಲಿ ಪಂಚ ಗ್ಯಾರಂಟಿ ಜಾರಿಗೆ ತರುವ ಮೂಲಕ ರಾಜ್ಯದ ಎಲ್ಲ ಜನರಿಗೆ ಆರ್ಥಿಕವಾಗಿ ಸಹಾಯ ಮಾಡಲಾಗುವುದೆಂದು ಜನತೆಗೆ ಕೊಟ್ಟ ಭರವಸೆಯನ್ನ ಮರೆತು ಕೇಂದ್ರ ಸರ್ಕಾರದ ಸೂಚನೆಯಂತೆ ಪಡಿತರ ಚೀಟಿಗಳನ್ನು ರದ್ದುಗೊಳಿಸಲಾಗುತ್ತದೆ ಅಂತ ಹೇಳಿದ್ದಾರೆ ಎಂದು ಅವರು ಆಕ್ರೋಶ ವ್ಯಕ್ತಪಡಿಸಿದರು.
ಗದಗ ಬೆಟಗೇರಿ ನಗರದಲ್ಲಿ ಒಟ್ಟಾರೆ ಎರಡು ಸಾವಿರದ ಮುನ್ನೂರ ನಾಲ್ಕು ಕಾರ್ಡ್ಗಳನ್ನು ರದ್ದು ಮಾಡಿವೆ ಅಂತೇಳಿ ಆಹಾರ ಇಲಾಖೆ ಮಾಹಿತಿ ಕೊಟ್ಟಿದೆ. ಅದರ ಜೊತೆಗೆ ಗದಗ ಗ್ರಾಮೀಣ ಭಾಗದಲ್ಲಿ ಒಂದು ಸಾವಿರದ ನಾಲ್ಕುನೂರ ಎಪ್ಪತ್ತೆಂಟು ಕಾರ್ಡ್ಗಳು ರದ್ದು ಮಾಡಿವೆ ಅಂತೇಳಿ ಆಹಾರ ಇಲಾಖೆಯವರು ಮಾಹಿತಿ ಕೊಟ್ಟಿದ್ದಾರೆ. ಒಟ್ಟಾರೆ ಗದಗ ಕ್ಷೇತ್ರದ ಗ್ರಾಮೀಣ ಮತ್ತು ಶಹರ ಒಟ್ಟಾರೆ ನಾವು ನೋಡಬೇಕಾದ್ರೆ ಮೂರು ಸಾವಿರದ ಏಳ್ನೂರ ಎಂಬತ್ತೆರಡು ಕಾರ್ಡ್ಗಳನ್ನು, ಬಿ ಪಿ ಎಲ್ ಕಾರ್ಡ್ಗಳನ್ನು ನಾವು ರದ್ದು ಮಾಡೀವಿ ಅಂತೇಳಿ ಸರ್ಕಾರ ಹೇಳ್ತಾ ಇದೆ. ಅದರ ಕಾರಣ ಕೊಡ ಕಾರಣ ಅಂತೇಳಿ ಕೇಳಿದರೆ, ಈ ಕುಟುಂಬಗಳು ಒಂದು ಲಕ್ಷ ಇಪ್ಪತ್ತು ಸಾವಿರ ವಾರ್ಷಿಕ ಆದಾಯ ಹೊಂದಿದ್ದಾರೆ, ಹಾಗಾಗಿ ನಾವು ಕಾರ್ಡ್ನ ರದ್ದು ಮಾಡೀವಿ ಅಂತೇಳಿ ಸರ್ಕಾರ ಹೇಳ್ತಾ ಇದೆ. ನಾವು ಸರ್ಕಾರಕ್ಕೆ ಒಂದು ಪ್ರಶ್ನೆನ ಕೇಳ್ತಾ ಇದ್ವಿ. ಒಬ್ಬ ಕೂಲಿ ಕಾರ್ಮಿಕ ಇವತ್ತು ದುಡಿಬೇಕಾದ್ರೆ ದಿನ ನಾಲ್ಕರಿಂದ ನಾಲ್ಕರಿಂದ ಐದುನೂರು ದುಡಿತಾನೆ.
ವಾರ್ಷಿಕ ತಿಂಗಳ ಅವ್ರಿಗೆ ಹದಿನಾಲ್ಕರಿಂದ ಹದಿನೈದು ಸಾವಿರ ರೂಪಾಯಿ ಆದಾಯ ಇದೆ ಮತ್ತು ವಾರ್ಷಿಕ ಒಂದು ಲಕ್ಷ ಇಪ್ಪ ಐವತ್ತು ಸಾವಿರ ರೂಪಾಯಿ ಆದಾಯ ಇದ್ದಾಗ ತಾವು ಯಾವ ಮಾದ ಮಾನದಂಡನ ಇಟ್ಕೊಂಡು ಒಂದು ಲಕ್ಷ ಇಪ್ಪತ್ತು ಸಾವಿರ ಆದಾಯನ ಆದಾಯನ ಮಾಡಿದಿರಿ ಅಂತೇಳಿ ನಾವು ಪ್ರಶ್ನೆ ಮಾಡ್ತಾ ಇದ್ವಿ ಸರ್ಕಾರಕ್ಕೆ. ಒಂದು ಲಕ್ಷ ಇಪ್ಪತ್ತು ಸಾವಿರ ಆದಾಯ ಇರುವಂಥ ಕುಟುಂಬಗಳಿಗೆ ನಾವು ಕಾರ್ಡನ್ನ ರದ್ದು ಮಾಡೀವಿ ಅಂತೇಳಿ ಸರ್ಕಾರ ಹೇಳ್ತಾ ಇದೆ. ಆ ಸರ್ಕಾರ ಒಂದು ಲಕ್ಷ ಇಪ್ಪತ್ತು ಸಾವಿರ ನೀವು ಯಾವ ಮಾನದಂಡ ಇಟ್ಕೊಂಡು ಮಾಡಿದ್ರಿ ಅಂತೇಳಿ ರಾಜ್ಯದ ಜನತೆಗೆ ಆ ಪ್ರಶ್ನೆಗೆ ಉತ್ತರ ಕೊಡುವಂಥ ಸರ್ಕಾರ ಕೆಲಸ ಮಾಡಬೇಕು ಅಂತೇಳಿ ನಾವು ಕೇಳ್ತಾ ಇದ್ದೀವಿ.
ರಾಜ್ಯ ಸರ್ಕಾರ ಬಡವರಿಗೆ ಒಂದು ಕೈಯಿಂದ ಕೊಟ್ಟು ಮತ್ತೊಂದು ಕೈಯಿಂದ ಕಿತ್ತುಕೊಳ್ಳುವ ಹುನ್ನಾರ ಮಾಡುತ್ತಿದೆ. ಬಿಪಿಎಲ್ ಕಾರ್ಡ್ಗಳನ್ನು ರದ್ದುಗೊಳಿಸುವ ಹಾಗೂ ಬಿಪಿಎಲ್ ಕಾರ್ಡುಗಳಿಂದ ಎಪಿಎಲ್ ಕಾರ್ಡುಗಳಾಗಿ ಪರಿವರ್ತನೆ ಮಾಡುವ ಮುಂಚೆ ಫಲಾನುಭವಿಗಳಿಗೆ ಆಹಾರ ಇಲಾಖೆಯಿಂದ ನೋಟಿಸ್ ಕೊಡಬೇಕು. ಒಂದು ವೇಳೆ ಸರ್ಕಾರದ ಸೂಚನೆಯಂತೆ ಕಾರ್ಡುಗಳನ್ನು ರದ್ದುಗೊಳಿಸಬೇಕಾದರೆ ಫಲಾನುಭವಿಗಳಿಗೆ ನೋಟಿಸ್ ನೀಡಿ ದಾಖಲೆಗಳನ್ನು ಪರಿಶೀಲನೆ ಮಾಡುವ ಅವಕಾಶವನ್ನು ನೀಡಬೇಕು ಎಂದು ಅವರು ಆಗ್ರಹಿಸಿದರು.
ತಾವು ಕಾರ್ಡ್ ರದ್ದು ಮಾಡೋಕ್ಕಿಂತ ಮುಂಚಿತವಾಗಿ ಆ ಕುಟುಂಬಗಳಿಗೆ ಆಹಾರ ಇಲಾಖೆಯಿಂದ ನೋಟಿಸ್ ಕೊಡಬೇಕಾಗಿತ್ತು. ಯಾವ ಕಾರ್ಡ್ಗಳು ರದ್ದು ಮಾಡಿದಿರಿ, ಆ ಕುಟುಂಬಗಳ ಮನೆಗೆ ಹೋಗಿ ಸಮೀಕ್ಷೆ ಮಾಡಬೇಕಾಗಿತ್ತು. ಆ ಸಮೀಕ್ಷೆ ಮಾಡಲಾರ್ದೆ, ಆ ಕುಟುಂಬಗಳಿಗೆ ಮಾಹಿತಿ ಕೊಡಲಾರ್ದೆ, ಅದ್ರ ಜೊತೆಗೆ ಇನ್ನೊಂದು ಕಡೆ ನೀವು ಹೇಳ್ತೀರಿ ಎಲ್ಲ ರೇಷನ್ ಅಂಗಡಿ ಮುಂದೆ ಯಾವ ಕುಟುಂಬಗಳ ಬಿ ಪಿ ಎಲ್ ಕಾರ್ಡ್ಗಳು ರದ್ದು ಮಾಡೀವಿ, ಅದನ್ನು ಮಾಹಿತಿ ನಾವು ಹಚ್ಚಿವಿ ಅಂತ ಹೇಳ್ತೀರಿ. ಯಾವ ರೇಷನ್ ಅಂಗಡಿಗೆ ಹಚ್ಚಿರಿ ತೋರಿಸ್ಕೊಡ್ರಿ ಇವತ್ತು ಗದಗಲ್ಲಿ. ಇದು ಯಾವುದೇ ಮಾಡಲಾರ್ದೆ ಏಕಾಏಕಿಯಾಗಿ ಈ ಗದಗ ಬೆಟಗೇರಿ ನಗರದ ಎರಡ್ ಸಾವಿರ ಮುನ್ನೂರು ಕಾರ್ಡ್ಗಳು ರದ್ದು ಮಾಡಿದ್ರಿ ನೀವು. ಇವತ್ತು ದಿನ ಆಹಾರ ಇಲಾಖೆ ಆಫೀಸಿಗೆ ಹೋಗಿ, ಕಚೇರಿಗೆ ಹೋಗಿ ಜನ ಅಳ್ತಾ ಇದ್ದಾರೆ, ಸರ್ಕಾರಕ್ಕೆ ಶಾಪನ ಹಾಕ್ತಾ ಇದ್ದಾರೆ.
ಈ ವೇಳೆ ಮುಕ್ತುಂ ಸಾಬ್ ಮುಲ್ಲಾನವರ್, ಶರಣಪ್ಪ ಸೂಡಿ, ಇಬ್ರಾಹಿಂ ಸಾಬ್ ಮುಲ್ಲಾ, ಮೌಲಾ ಸಾಬ್ ಗಚ್ಚಿ, ಮೆಹಬೂಬ್ ಸಾಬ್ ಬಳ್ಳಾರಿ, ಅಶೋಕ್ ಕುಸ್ಬಿ, ರವಿ ಗೋಸಾವಿ, ಮಂಜುನಾಥ್ ಶ್ರೀಗಿರಿ, ಸಲೀಂ ಹರಿಹರ ಉಪಸ್ಥಿತರಿದ್ದರು.
ನೀವ್ ನೋಡ್ತಾ ಇದ್ದೀರಾ star of Karnataka news, ನೇರ ನುಡಿ, ಸಮಾಜಮುಖಿ.